ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಈಗ ಪಾವಗಡ ಹೊರಟ್ವಿ ನಾನು ನಮ್ಮ ಮನೆಯವರು. ಸ್ವಲ್ಪ ಕೆಲಸ ಇದೆ, ಅದು ಬೇಗ ಮುಗಿಸ್ಕೊಂಡು ಬಂದು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಬೆಳಕು ಈ ಕಡೆ ಬೀಳ್ತಾಯಿತ್ತಲ್ಲ, ಕಣ್ಣು ಸ್ವಲ್ಪ ತೆಗಿಯೋಕೆ ಇದಾಗ್ತಾಯಿತ್ತು ಅಷ್ಟೇ. ವಿಡಿಯೋಗೆ ಸಿಂಪಲಾಗಿ ಟಾಪ್ನ ಹಾಕ್ಕೊಂಡಿದ್ದೀನಿ. ಪಾವಗಡದಲ್ಲಿ ಏನು ವರ್ಕ್ ಅಂದರೆ, ಸ್ವಲ್ಪ ನಂದು ಹಳೇದು ಇಯರಿಂಗ್ ಇದೆ, ಅದು ನೋಡಬೇಕು ಏನು ವೆಯ್ಟ್ ಇದೆ ಏನು ಅಂತ ನೋಡಿಕೊಂಡು ಗೋಲ್ಡ್ ಅಂಗಡೀಲಿ ತೋರಿಸ್ಕೊಂಡು ಅದನ್ನು, ಮತ್ತು ನಮ್ಮ ಮನೆಯವ್ರಿಗೆ ಒಂದು ಜರ್ಕಿನ್ ತೊಗೋಬೇಕು. ಇನ್ನೇನು ಮತ್ತು ಟೈಲರ್ ಹತ್ರ ಹೋಗಬೇಕು. ಮತ್ತು ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅಂದರೆ ಗ್ಲಾಸ್ ಮನೆಗೆ ಅದೆಲ್ಲ ಬೇಕಾಗಿತ್ತು. ಅದೊಂಚೂರು ಬೇಗ ಬೇಗ ಎಲ್ಲ ತೊಗೊಂಡು ಬಂದುಬಿಡ್ತೀನಿ. ಬಂದು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ. ನಮ್ಮ ಮನೆಯವರು ಟೂ ವೀಲರಲ್ಲೇ ಹೋಗ್ಬರೋಣ ಅಂದರೆ ಬಿಸಿಲು ಜಾಸ್ತಿ ಐತೆ ಬೇಡ ಅಂತಂದು ಕಾರೇ ತೆಗಿತಾವ್ರೆ. ಒಟ್ಟಿಗೆ ಹೋಗ್ಬಿಟ್ಟು ಬರ್ತೀವಿ. ಬಂದು ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ವ್ಲಾಗ್ನ. ಆದರೆ ನಾನು ಅಲ್ಲಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ ಪಾವಗಡದಲ್ಲಿ ವೀಡಿಯೋನ, ಇಲ್ಲ ಅಂದರೆ ಡೈರೆಕ್ಟ್ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ರೋಜಾ ಅವ್ರ ಮನೆ ಹತ್ರ ಹೋಗಲ್ಲ, ವೀಡಿಯೋ ಮಾಡಲ್ಲ ಈಗ ಯಾಕೆ ಯಾಕೆ ಅಂತ. ನಾನು ಸ್ವಲ್ಪ ಹೊರಗಡೆ ಓಡಾಡ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇದ್ದೀವಿ ಅಷ್ಟೇ, ಹೋಗಲಿಲ್ಲ. ಕಾರಣ ರೀಸನ್ ಬಂದುಬಿಟ್ಟು ಅಷ್ಟೇ. ಈಗ ಹೋಗೋಣ ಪಾವಗಡ ಅಂತಂದು ಬಂದಲ್ಲ, ನಮ್ಮದು ಹಸು ಕರು ಹಾಕೈತೆ, ಅದಕ್ಕೋಸ್ಕರ ರೋಜಾ ಬಂದುಬಿಟ್ಟು ಆ ಕೆಲಸದಲ್ಲಿ ಬ್ಯುಸಿಯಾಗವಳೆ. ಅಂದರೆ ಹುಲ್ಲು ಹಾಕೋದು, ಸಗಣಿ ಎತ್ತೋದು. ಸೊ ಅದ್ರಲ್ಲಿ ನೋಡ್ರಿ ಕೆಲಸ ಮಾಡ್ತೈತೆ. ಇಲ್ಲಿ ಕರು, ಗಂಡು ಕರು, ಹೆಣ್ಣಾಗಿದ್ರೆ ಚೆನ್ನಾಗಿರೋದು. ಯಾಕೆ ಅದಕ್ಕೆ ನಾಯಿ ಕುಂಟ್ತೈತೆ? ಅಷ್ಟೇ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ ನಾನು ಬ್ಯುಸಿ ಇರ್ತೀನಿ, ಅವಳು ಬ್ಯುಸಿ ಇರ್ತಾಳೆ. ಅದಕ್ಕೆ ನಾನು ವೀಡಿಯೋದಲ್ಲಿ ಜಾಸ್ತಿ ತೋರಿಸ್ತಾ ಇಲ್ಲ, ನಾನು ಬರ್ತಾ ಇಲ್ಲ ಅಷ್ಟೇ. ಸೊ ಫ್ರೀ ಇದ್ದಾಗ ಬಂದು ವೀಡಿಯೋ ಮಾಡ್ತಾ ಇರ್ತೀನಿ ಇನ್ಮೇಲೆ. ಸಗಣಿ ಎತ್ತಾಗ್ತಾ ಇದ್ದಾಳೆ ನೋಡ್ರಿ.
ಚೆನ್ನಾಗಿರೋದು.
ನಾನು ಶೋಗೆ ಹಾಕಿದ್ದಾರೆ ಅಂದ್ಕೊಂಡೆ.
ಇಲ್ಲಿ ಬಿಳೇದಿಲ್ಲ.
ಹ್ಞೂ.
ಅದು ಅದು ಹಂಗೆ ಬಿಡ್ತೈತಿ.
ಕೇಳು ಬಾ ಒಂದು, ಅದ್ರಾಗೆ ಕಿತ್ಕ. ಏನಾಯ್ತು ನೋಡು ಕಲರು. ಹ್ಞೂ, ಯಾವುದೋ ಒಂದು ಕಿತ್ಕ, ಅದೇ ಕಿತ್ಕ, ಎಡಗೈ ಆಗೋದು. ಹ್ಞೂ, ಯಾವುದೋ ಒಂದು ಕಿತ್ಕ. ಜೇನುಳ ಎಲ್ಲಿ ಇಕ್ತತ? ಜೇನು ಹುಳ ಇದ್ದಾವೆ. ಹಾಂ.
ಅದರಿಂದ ಸಿಕ್ಕಲ್ಲ.
ಇನ್ನೇನು ಪಾವಗಡ ಬಂದುಬಿಟ್ಟು ಟೈಲರ್ ಶಾಪ್ ಹತ್ರ ಹೋಗಿ ಸ್ವಲ್ಪ ಬ್ಲೌಸಸ್ ಇತ್ತು, ಅದನ್ನು ತೊಗೊಂಡು ಕೊಡೋದು ಇತ್ತು, ಅದನ್ನು ಕೊಟ್ಟು ಬಂದಿದ್ದಾಯಿತು. ಶ್ರೀ ಸಾಯಿ ಸ್ಪೋರ್ಟ್ಸ್ ಆ್ಯಂಡ್ ಗಿಫ್ಟು ಇಲ್ಲಿ ಸೆಂಟ್ರಿಗೆ ಬಂದಿದ್ದು.
ಇಲ್ಲಿ ಬಂದುಬಿಟ್ಟು ಜರ್ಕಿನಾಗ ನೋಡೋಗಿದ್ವಿ ನಾವು, ವೀಡಿಯೋ ಇದು ಬಂದಾಗ ವೀಡಿಯೋ ಮಾಡಬೇಕು ಅಂತ ಬಂದಿದ್ವಲ್ಲ ಆಗ. ಚೆನ್ನಾಗಿತ್ತು, ಸ್ಪೋರ್ಟ್ಸ್ ಐಟಮ್ ಎಲ್ಲ ಸಿಗುತ್ತೆ ಇಲ್ಲಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಕೊಡ್ಸೋಣ ಅಂತಂದು ಹೇಳ್ಬಿಟ್ಟು, ಅವ್ರೇನು ಬೇಡ ಅಂದರು ನಾನೇ ತಗೋ ತಗೋ ಅಂತಂದು ಹೇಳ್ಬಿಟ್ಟು ಫೋರ್ಸ್ ಮಾಡಿ ತಗೊಳ್ರಿ ಎಲ್ಲಾದರೂ ಹೋದಾಗ ಹಾಕ್ಕೊಳಕ್ಕಿರುತ್ತೆ ಅಂತಂದು ಬಂದಿದ್ದಾಯಿತು. ಅದಕ್ಕೋಸ್ಕರ ಸೈಜ್ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಇಲ್ಲೆಲ್ಲ ಐಟಮ್ಸ್ ಇಟ್ಟಿರ್ಬೋದು, ಇಟ್ಟಿರೋದೆಲ್ಲ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ನಮ್ಮ ಪಾವಗಡ ಸೈಡವ್ರು ಆಗಿದ್ದರೆ ಇಲ್ಲಿ ನಾಗರಕಟ್ಟೆ ಹತ್ರನೇ ಅಲ್ಲಿ ನೋಡ್ರಿ, ಆ ಮರ ಕಾಣಿಸ್ತೈತಲ್ಲ, ಅದರ ಆಪೋಸಿಟ್ ಐತೆ. ಆಗಲೇ ದೊಡ್ಡದಾಗಿ ಈ ಥರ ನೇಮ್ ಬೋರ್ಡ್ ಇರುತ್ತೆ, ನೀವು ನೋಡ್ಕೊಂಡು ಆರಾಮಾಗಿ ಬರ್ಬೋದು. Shri Sai Sports and Gift Centre. ಮದುವೆಗೆ ಗಿಫ್ಟ್ಸ್ ಐಟಮ್ ಆಗಿರ್ಬೋದು, ಮತ್ತು ಸ್ಪೋರ್ಟ್ಸ್ ಐಟಮ್ ಎಲ್ಲನೂ, ಕ್ರಿಕೆಟ್ಗೆ ಮತ್ತು ಜೆರ್ಸಿಗಳು ಎಲ್ಲನೂ ಸಿಗುತ್ತೆ. ಕ್ರಿಕೆಟ್ ಬಾಲು, ವಾಲಿಬಾಲು, ಈ ಥರ ಎಲ್ಲನೂ, ಥ್ರೋಬಾಲ್ ಎಲ್ಲ ಸಿಗುತ್ತೆ. ನೋಡಿ, ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ ಏನೇನೆಲ್ಲ ಸಿಗುತ್ತೆ ಅಂತ. ನಮ್ಮ ಮನೆಯವರು ಈ ಕಲರ್ನ ಸೆಲೆಕ್ಟ್ ಮಾಡಿದ್ರು ಜರ್ಕಿನ್ ಬಂದುಬಿಟ್ಟು. ನಾನು ಚೆನ್ನಾಗಿತ್ತು ಕಲರ್ ಏನೋ, ಆದರೆ ಏನು ಗಲೀಜಾದರೂ ಹಂಗೆ ಕಾಣುತ್ತೆ, ಬೇಗ ಗಲೀಜಾದರೂ ಹಂಗೆ ಕಾಣುತ್ತೆ. ಅದರಲ್ಲಿ ಸೈಜ್ ಇರಲಿಲ್ಲ ಇವ್ರಿಗೆ, ಇದರಲ್ಲಿ ರಿಬ್ಬಿರೋದಿತ್ತು, ನನಗೆ ರಿಬ್ಬಿರೋದು ಬೇಕಾಗಿರಲಿಲ್ಲ ಅಂತಂದು ಇನ್ನೊಂದು ತೊಗೊಂಡು ಬಂದೆ. ಅದು ನೆಕ್ಸ್ಟ್ ಯಾವಾಗಲಾದ್ರೂ ತೋರಿಸ್ತೀನಿ. ಅದು ಚೆನ್ನಾಗಿದೆ ಜರ್ಕಿನ್, ನಮ್ಮ ಮನೆಯವ್ರು ತಗೊಂಡು. ನೆಕ್ಸ್ಟ್ ನಾವು ಬಂದಿದ್ದು ಸೊ ABC Bengaluru ಬಜಾರ್ಗೆ. ಇದು 30 ರೂಪಾಯಿಗೆ ಒಂದು ಏನೇ ತೊಗೊಂಡ್ರು ಅಂತಂದು ಹೇಳಿದ್ನಲ್ಲ, ಇದರಲ್ಲಿ ಚಿಕ್ಕ ಚಿಕ್ಕ ಸ್ಪೂನುಗಳು ನಂಗೆ ತುಂಬ ಇಷ್ಟ ಆಗಿತ್ತು. ಆಗ ಬಂದಾಗ ನಾನು ತೊಗೊಂಡಿರಲಿಲ್ಲ, ಅದಕ್ಕೋಸ್ಕರ ಈಗ ನೋಡೋಣ ಅಂತ ಬಂದಿದ್ದಾಯಿತು. ಎಷ್ಟು ಚೆನ್ನಾಗಿದಾವಂದರೆ ಈ ರೈಸ್ ಐಟಮ್ ಎಲ್ಲ ಇಟ್ಕೊಳ್ಳೋದಕ್ಕೆ, ಪಲ್ಯಗಳೆಲ್ಲ ಮಾಡಿದ್ರೆ ಹಾಕ್ಕೊಳ್ಳೋಕ್ಕೆ ಅಂತಂದು. ಇವೆಲ್ಲ ಇರಲಿಲ್ಲ ನನ್ನ ಹತ್ರ, ಸ್ವಲ್ಪ ಇತ್ತು, ಕಡಿಮೆನೇ ಇತ್ತು ಸ್ಪೂನ್ಸು. ಅದಕ್ಕೆ ಒಂದು ಎರಡೆರಡು ತೊಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸು ಅಷ್ಟೇ, ಎಲ್ಲ ಹೊಸ ಡಿಸೈನ್ಸು, ಫ್ಯಾನ್ಸಿಯಾಗಿರುತ್ತೆ ಅಡುಗೆ ಮನೆಯಲ್ಲಿ ನಾವು ಬಳಸ್ಕೊಳ್ಳೋದಕ್ಕೆ. ಆಮೇಲೆ ಇದೆಲ್ಲ ಪಿಂಗಾಣಿ ಐಟಮ್ಸ್, ಗ್ಲಾಸ್ಗಳೆಲ್ಲ ನೋಡ್ತಾ ಇರ್ಬೋದು. ಇದರಲ್ಲಿ ಸ್ವಲ್ಪ ತಗೊಳ್ಳೋಣ ಅಂತ ಬಂತು, ಯಾರಾದರೂ ಮನೆಗೆ ಬಂದರೆ ತಗೊಡೋಕ್ಕೆ ಅಂತ. ನಾನು ಒಂದು ಸೆಟ್ ತೊಗೊಂಡಿದ್ದೀನಿ, ಅದು ಎಲ್ಲ ಹಾಕಿಟ್ಟಿದ್ದೀನೋ ಗೊತ್ತಿಲ್ಲ, ಸ್ವಲ್ಪ ಚೀಲಕ್ಕೆಲ್ಲ ಹಾಕಿಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಅದು ಅಂದರೆ ಬಿಚ್ಕೊಂಡು ಅದೆಲ್ಲ ನೋಡೋಕ್ಕಾಗ್ತಾಯಿಲ್ಲ ನನಗೆ, ಅದೆಲ್ಲ ಎಲ್ಲಿದೆ ಅಂತ ಹುಡ್ಕೋಕ್ಕಾಗ್ತಾಯಿಲ್ಲ. ಸದ್ಯಕ್ಕೆ ಇಲ್ಲೇ ತೊಗೊಂಡೋಗೋಣ ಅಂತಂದು. ಚೆನ್ನಾಗಿದ್ವು ಐಟಮ್ಸ್ ಎಲ್ಲನೂ, ಅದಕ್ಕೋಸ್ಕರ ಯಾವ್ದು ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ರೆ, ನಮ್ಮ ಮನೆಯವರು ಅದು ವೀಡಿಯೋ ಶೂಟ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದೆಲ್ಲ ಇಲ್ಲ, ಒಂದು ಎರಡೆರಡು ಪೀಸಸ್ ಇದೆ ಅಷ್ಟೇ ಅದು. ಅದಕ್ಕೆ ವೈಟ್ ಇದರಲ್ಲೇ ತೊಗೊಂಡೆ ನಾನು. ಇವು ಸದ್ಯಕ್ಕೆ ಒಂದು ಎರಡೆರಡು ಸಪ್ರೇಟಾಗಿ ತಂದೀನಿ, ಅದು ಮನೆಗೆ ಬಳಸ್ಕೊಳಕ್ಕೆ ಅಂತಂದು. ಅಲ್ಲಿ ಕೆಳಗಡೆ ಇದೆಯಲ್ಲ ಅದೆಲ್ಲ ವೈಟ್ ಪೀಸಸ್ ತೊಗೊಂಡು ಬಂದೆ ಮನೆಗೆ, ಅಂದರೆ ಯಾರಾದರೂ ಬಂದರೆ ಕೊಡೋಕ್ಕೆ ಹಂಗೆಲ್ಲ ಚೆನ್ನಾಗಿರುತ್ತಲ್ವ. ಸೊ ಹಂಗಾಗಿ ಇದನ್ನು ತೊಗೊಂಡು ಬಂದೆ. ಸುಡ್ತಾ ಇರುತ್ತೆ, ನಾವು ಸ್ಟೀಲ್ ಗ್ಲಾಸಲ್ಲಿ ಕೊಟ್ಟರೆ ಕೈ ಸುಡುತ್ತಲ್ವ. ಸೊ ಈ ಥರ ಆದರೆ ಇಟ್ಕೊಂಡು ಆ ಥರ ಕುಡಿತಾರೆ ಅಂತಂದು ಹೇಳ್ಬಿಟ್ಟು ಒಂದು ಎರಡೆರಡು ಮನೆಗೆ ಅಂತ ನಮಗೆ 4 ತೊಗೊಂಡೆ. ಇನ್ನಿರೋದೆಲ್ಲ ವೈಟ್ ಕಲರಲ್ಲೇ ತೊಗೊಂಡು ಬಂದಿದ್ದೀನಿ. ಎಲ್ಲ ಟೋಟಲ್ 12 ಪೀಸೇನೋ ತೊಗೊಂಡೆ. ಇನ್ನು ಮನೆ ಐಟಮ್ಸ್ ಅಂದರೆ ಕಿಚನ್ ಐಟಮ್ಸ್ ಎಲ್ಲ ತುಂಬ ಇತ್ತು. ಮತ್ತು ಏನೇ ಆಗಿರ್ಬೋದು, ಹೇರ್ ಆಕ್ಸೆಸರೀಸ್ ಆಗಿರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ನೈಲ್ ಪಾಲಿಶು, ಅಂದರೆ ಹೆಣ್ಮಕ್ಳಿಗೆ ಏನೇನು ಬೇಕೋ ಅಡುಗೆ ಐಟಮಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ನೀವೊಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ಗ್ಲಾಸ್ ಕಂಟೈನರ್ಸ್ ಎಲ್ಲ ನಾವು ಸಾಸಿವೆ ಜೀರಿಗೆ ಎಲ್ಲ ಹಾಕೋಬೋದು, ಅವೆಲ್ಲನೂ ತುಂಬ ಚೆನ್ನಾಗಿದೆ. ಅದು ಹೊಸ ಮನೆ ಕಟ್ಟಿದರೆ ಅಂಥ ಮನೆಗಂತೂ ತುಂಬ ಚೆನ್ನಾಗಿರುತ್ತೆ ಆ ಥರ ಎಲ್ಲ. ನಮ್ದು ಹಳೆ ಮನೆ ಅಲ್ವಾ, ಸುಮ್ಮನೆ ಏನಕ್ಕೆ ಅವೆಲ್ಲ ತಗೊಂಡು ಸುಮ್ಮನೆ ಈಗ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ನಾನು.
ಅದಕ್ಕೆ ಸದ್ಯಕ್ಕೆ ಇವೇ ಸೆಲೆಕ್ಟ್ ಮಾಡ್ತಾ ಇದೀವಿ, ಅದು ಇದು ಇದು ಅದು ಅಂತ. ಯಾಕಂದರೆ ತುಂಬ ವೆರೈಟೀಸ್ ಇದ್ದರೆ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಸಮೇತನು. ಹಾಗಾಗಿ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಎಲ್ಲರೂ ತುಂಬ ಬಂದಿದ್ರಂತೆ. ನನ್ನ ವೀಡಿಯೋ ಮುಖಾಂತರ ತುಂಬ ಜನ ಬಂದಿದ್ರಂತೆ. ಇಲ್ಲಿ ಅವರೆಲ್ಲ ಹೇಳ್ತಾ ಇದ್ರು. ಆ ಸಿಸ್ಟರು, ಈ ಸಿಸ್ಟರ್ ಅಂತೂ ನಾನು ನೋಡಿದ ತಕ್ಷಣ ಓಡ್ ಬಂದುಬಿಟ್ರು. ಏನಕ್ಕೆ ಮತ್ತೆ ಬಂದ್ರಿ, ವೀಡಿಯೋ ಮಾಡ್ತೀರಾ ಅಂತಂದು ನಗ್ತಾ ಮಾತಾಡ್ಸೋರು. ಇಲ್ಲ, ನನಗೆ ಸ್ವಲ್ಪ ಐಟಮ್ ಬೇಕು, ಅದಕ್ಕೆ ತೊಗೊಳಕ್ಕೆ ಬಂದೆ ಅಂದರೆ ಅವರು ಎಲ್ಪ್ ಮಾಡಿದ್ರು ಪಾಪ. ಸೊ ಅದು ತೊಗೊಳ್ರಿ ಇದು ತೊಗೊಳ್ರಿ ಅಂತಂದು ಆ ಟ್ರೇ ಅಲ್ಲಿವರೆಗೆ ಇಟ್ಕೊಂಡು ಬರೋದು, ಪಾಪ ಮಾತಾಡ್ತಾ ತುಂಬ ಇದು ಮಾಡ್ತಾರೆ, ಇಷ್ಟಪಡ್ತಾರೆ ನನ್ನ. ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಕೊಡಿ ನಾನೇ ಇಟ್ಕೊತೀನಿ ಅಂತ ಇಸ್ಕೊಂಡು ಮತ್ತೆ ನನಗೆ ಏನಾದರೂ ಬೇಕೇನೋ ಅಂತ ಈ ಲೈನಲ್ಲಿ ನೋಡ್ತಾ ಬರ್ತಾ ಇದ್ದೀನಿ. ಇಲ್ಲಿಗೆ ನಮ್ಮೂರವರು ತುಂಬ ಜನನೇ ಬಂದಿದ್ದರು ನಾನಿರುವಾಗಲೇ. ಸೊ ಎಲ್ಲರೂ ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು. ಅದನ್ನು ತೊಗೋಬೇಕಾಗಿತ್ತು, ಕೈಯಲ್ಲಿ ಇಟ್ಕೊಂಡು ನೋಡಿ ಮರ್ತು ಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆಲ್ಲ ಅಲ್ಲೇ ಇಟ್ಟು ಹಂಗೆ ಬಂದುಬಿಟ್ಟೆ. ಅದು ಈಗ ನಾವು ಹೆಡ್ ಮಸಾಜ್ ಮಾಡ್ಕೋಬೇಕಂದ್ರೆ ಆ ಟೈಪ್ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ನಾನ ಮಾಡಬೇಕಾದ್ರೆ ಅದನ್ನೆಲ್ಲ ನೀಟಾಗಿ ನಮಗೆ ತಲೆಯಲ್ಲಿ ಇರೋ ಸುಂಡು ಈ ಥರ ಇರುತ್ತಲ್ಲ ಡ್ಯಾಂಡ್ರಫ್ ಎಲ್ಲನೂ ಆ ಥರ ನೀಟಾಗಿ ಹೊರಟೋಗುತ್ತೆ. ಆ ಥರ ಮಸಾಜ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿತ್ತದು. ನಾನೇ ಮಿಸ್ ಮಾಡ್ಕೊಂಡೆ, ನೆಕ್ಸ್ಟ್ ಯಾವಾಗಲಾದ್ರೂ ಹೋದಾಗ ತೊಗೊಳೋದು ಬಿಡು ಅಂತ ಸುಮ್ಮನೆ ಅದೇ ಈಗ ವೀಡಿಯೋದಲ್ಲೇ ನೋಡ್ತಾ ಇದ್ದೀನಲ್ಲ. ಹಾಗಾಗಿ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಬಾಕ್ಸ್ಗಳಂತೆ ಮತ್ತು ಡ್ರೆಸ್ಸಸ್ ಎಲ್ಲ ಸಿಗುತ್ತೆ. ಡ್ರೆಸ್ ಎಲ್ಲ 30 ರೂಪಾಯಿ ಎಲ್ಲ, ಆಮೇಲೆ ಬಟ್ಟೆಗಳೆಲ್ಲ ನೀವು 30 ರೂಪಾಯಿ ಅಂತ ಅಂದ್ಕೊಂಡಿರಾ. ಬರೀ ಇದು ಕಿಚನ್ ಐಟಮ್ಸು ಮತ್ತು ಆ ಕಡೆ ಎಲ್ಲ ಇತ್ತಲ್ಲ ಮನೆಗೆ ಬೇಕಾಗಿರೋಂಥ ಐಟಮ್ಸ್ ಅಷ್ಟೇ. ಇಲ್ಲಿ ನಾನು ತೊಗೊಂಡು ಬಿಲ್ ಹಾಕ್ಸ್ತಾ ಇದ್ದೀನಿ, ಹಾಕ್ಸ್ಕೊಂಡು ಮನೆಗೆ ಬಂದೆ. ಹಲೋ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಬ್ಲೌಸಸ್ ಸ್ಟಿಚ್ ಮಾಡಿಸಿದ್ದೆ, ಹಾಗಾಗಿ ಆ ಡಿಸೈನ್ಸ್ ಸ್ವಲ್ಪ ತೋರಿಸ್ಬಿಡೋಣ ಅಂತ. ತುಂಬ ಮೆಸೇಜ್ ಎಲ್ಲ ಬಂದು ಬೇಜಾರು ಮಾಡ್ಕೋಬೇಡಿ ನಾನು ವೆಯ್ಟ್ ಮಾಡಿಸಿದ್ದಕ್ಕೆ. ಯಾಕಂದರೆ ಒಂದೊಂದು ಒಂದೊಂದು ಸಾರಿ ಇಸ್ಕೊಂಡು ಬರ್ತಿದ್ದೆ, ಒಂದೊಂದೇ ಒಂದೊಂದು ವಿಡಿಯೋದಲ್ಲಿ ತೋರಿಸೋದಕ್ಕಿಂತಲೂ. ಸೊ ಎಲ್ಲ ನನ್ನ ಕೈಗೆ ಬಂದಮೇಲೆ ಒಟ್ಟಿಗೆ ನಾನು ಶೇರ್ ಮಾಡ್ಕೊಳ್ಳೋಣ ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಇಷ್ಟು ದಿನ ನಾನು ವೆಯ್ಟ್ ಮಾಡಿಸಿದ್ದು ನಿಮ್ಮನ್ನು. ಸಾರಿ, ನನ್ನ ಕಡೆಯಿಂದ ತಪ್ಪಾಗಿದ್ದರೆ ಇಷ್ಟು ದಿನ ವೆಯ್ಟ್ ಮಾಡಿಸಿದ್ದಕ್ಕೆ ಸಾರಿ. ಒಂದೊಂದಾಗಿ ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ ಡಿಸೈನ್ಸು. ನಿಮ್ಗೆ ಇಷ್ಟ ಆದರೆ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಆರಾಮಾಗಿ ನೀವು ಸ್ಟಿಚ್ ಮಾಡಿಸ್ಕೋಬೋದು ಈ ಥರ. ಸೊ ಇದು ನೋಡಿ, ಬ್ಯಾಕ್ ಬಂದುಬಿಟ್ಟು ಈ ರೀತಿ ಇಡ್ಸೀನಿ. ಸ್ವಲ್ಪ ನನ್ನ ಹತ್ರ ಇಲ್ಲದೇ ಇರುವಂಥ ಡಿಸೈನ್ಸ್ ಇಡ್ಸೀನಿ ಈ ಸಾರಿ. ನೋಡಿ, ಇದು ನೆಟ್ ಹಾಕ್ಸೀನಿ ಬ್ಯಾಕ್ ಸೈಡು. ಅಂದರೆ ಇದು ಕಿತ್ತೋಗುವಂಥ ನೆಟ್ಟಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ. ನಮ್ಮ ಟೈಲರು ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿ ಕೊಡ್ತಾರೆ. ಆ್ಯಂಡ್ ಅವರೂ ಒಂದು ಸ್ವಲ್ಪ ನನ್ನ ಐಡಿಯಾನೇ ಅಲ್ಲ, ಅವರೂ ಐಡಿಯಾ ಸ್ವಲ್ಪ ಹೇಳ್ಕೊಡ್ತಾರೆ, ಈ ಥರ ಈ ಸ್ಯಾರಿಗೆ ಈ ಥರ ಹಾಕ್ಸಿ ಅಂತಂದು. ಅವರು ಹೊಸ ಐಡಿಯಾಸ್ ಎಲ್ಲ ಕೊಡ್ತಾ ಇರ್ತಾರೆ. ಇದು ವೇರ್ ಮಾಡಿದ್ರೆ ಭಾಳ ಚೆನ್ನಾಗಿ ಕುತ್ಕೊಳ್ಳುತ್ತೆ ಫಿಟ್ಟಿಂಗ್ ಎಲ್ಲ. ಆಗಲೇ ವೇರ್ ಮಾಡಿ ನೋಡಿದ್ದೀನಿ. ಅಂದರೆ ಸ್ಯಾರಿ ಇನ್ನೂ ನಾನು ಹಾಕ್ಕೊಂಡಿಲ್ಲ. ಇದರಲ್ಲಿ ಹಾಕ್ಕೊಳ್ಳದೆ ಇರುವಂಥ ಸ್ಯಾರೀಸ್ ಡಿಸೈನ್ಸು, ಅಂದರೆ ಸ್ಯಾರೀಸ್ ಬ್ಲೌಸ್ ಡಿಸೈನ್ಸು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಎರಡು ಮೂರು ಹಾಕ್ಕೊಂಡಿದ್ದೀನಿ ಆಗಲೇ. ಸೊ ಆದ್ರೂ ಡಿಸೈನ್ಸ್ ಇರಲಿ ಅಂತಂದು ನೋಡಿ, ಇದೊಂದು ಡಿಸೈನು. ಫ್ರಂಟ್ ಬಂದುಬಿಟ್ಟು ಈ ರೀತಿ ಇಡ್ಸೀನಿ, ಪೈಪಿಂಗ್ ಕೊಡ್ಸೀನಿ. ಮತ್ತು ಬ್ಯಾಕ್ ಬಂದುಬಿಟ್ಟು ಈ ರೀತಿ. ಇದು ಒಳಗಡೆ ರೌಂಡು, ಮೇಲ್ಗಡೆ ಮಾತ್ರ ಈ ಥರ ಒಂದು ನೆಟ್ ಅಟ್ಯಾಚ್ ಮಾಡಿದ್ದಾರೆ. ಇನ್ನು ನಾರ್ಮಲಾಗಿ ಕಪ್ಸ್ ಇಡ್ಸೀನಿ. ಮತ್ತು ಸ್ಲೀವ್ ಬಂದುಬಿಟ್ಟು ನಾರ್ಮಲ್ ಸ್ಲೀವ್ ಫುಲ್ಲು.
ಇಷ್ಟ ಆದರೆ ಒಂದು ವೇಳೆ ಸ್ಕ್ರೀನ್ಶಾಟ್ ತಗೊಂಡು ನೀವು ಹೊಲಿಸ್ಕೋಬೋದು. ಇದನ್ನು ನಾನು ಆಗಲೇ ವೇರ್ ಮಾಡಿದ್ದೆ ಮೊನ್ನೆ ಸೀಮಂತ ಫಂಕ್ಷನ್ಗೆ. ಇದು ಡೈರೆಕ್ಟಾಗಿ ನೋಡೋದಕ್ಕೆ ಫುಲ್ಲು ಡಾರ್ಕ್ ಆಗಿದೆ ಕಲರು, ಆದರೆ ವೀಡಿಯೋದಲ್ಲಿ ಮಾತ್ರ ಈ ರೀತಿ ಲೈಟಾಗಿ ಕಾಣುತ್ತೆ. ಗೊತ್ತಿಲ್ಲ ಯಾಕೋ ಇದು ಕ್ಯಾಮ್ರಾ ಸಪೋರ್ಟ್ ಮಾಡಲ್ಲ ಈ ಕಲರ್ ಅನ್ನೋದು. ಫುಲ್ಲು ಡಾರ್ಕ್ ರಾಮ ಗ್ರೀನು, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ ಎಕ್ಸಲೆಂಟ್ ಆಗಿದೆ. ಬ್ಯಾಕ್ ಬಂದುಬಿಟ್ಟು ನೋಡಿ ಈ ರೀತಿ ಕೊಡ್ಸಿದ್ದೀನಿ. ಇದಕ್ಕೆ ಬಾರ್ಡ್ರ್ ಈ ರೀತಿ ಗಂಡ ಬೇರುಂಡ ಡಿಸೈನ್ಸ್ ಬಂದಿತ್ತಲ್ಲ, ಇದೆಲ್ಲ ಹೈ ನೆಕ್ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತ ಬ್ಯಾಕ್ ಹೈ ನೆಕ್ ಇಡ್ಸಿದ್ದೀನಿ. ಫ್ರಂಟ್ ಬಂದುಬಿಟ್ಟು ಈ ಶೇಪ್ ಕೊಡ್ಸಿದ್ದೀನಿ ಫ್ರಂಟು. ಸೊ ಈ ಶೇಪು, ಹ್ಯಾಂಡ್ ಬಂದುಬಿಟ್ಟು ಇಲ್ಲಿಗೆ ಬರುತ್ತೆ ಹ್ಯಾಂಡ್. ಸೊ ಒಂದು 11, 10.5 ಏನೋ ಕೊಡಿಸ್ತೀನಿ ನನ್ನ ಲೆಂತ್ ಬಂದುಬಿಟ್ಟು, ಸ್ವಲ್ಪ ಲಾಂಗ್ ಹ್ಯಾಂಡ್ ಅಲ್ಲ ಹಾಗಾಗಿ. ಸೊ ಇದು ಈ ಥರ. ನಮ್ಮ ಮನೆ ಪಕ್ಕ ಮನೆದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹಂಗಾಗಿ ಡಿಸ್ಟರ್ಬೆನ್ಸ್ ಇರುತ್ತೆ ನಿಮಗೆ. ನೋಡಿ ಇದು ಬಂದುಬಿಟ್ಟು ಫ್ರಂಟ್ ಈ ರೀತಿ ಈ ಥರ ಪೈಪಿಂಗ್ ಕೊಡಿಸಿ ನೋಡ್ತಾ ಇರ್ಬೋದು. ಸೊ ಬೇಕಾದರೆ ಒಂದು ವೇಳೆ ಹತ್ರದಿಂದ ತೋರಿಸ್ತೀನಿ, ಸ್ಕ್ರೀನ್ಶಾಟ್ ತೊಗೋಬೋದು. ಸೊ ಫ್ರಂಟು ಬ್ಯಾಕ್ ಬಂದುಬಿಟ್ಟು ಹೈನೆಕ್ ಕೊಡಿಸೀನಿ. ಮತ್ತು ಈ ಥರ ಶೇಪು ವಿ ಶೇಪ್ ಥರ ಬಂದು ಕೆಳಗಡೆ ಕಟ್ಟೋದು. ಇದು ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಹ್ಯಾಂಡು ನಾರ್ಮಲ್, ಎಲ್ಲದಕ್ಕೂ ನಾನು ಉದ್ದ ಹ್ಯಾಂಡೇ ಇಡ್ಸೋದು, ಯಾವುದೋ ಒಂದು ರೇರ್ ಆಫ್ ಸ್ಲೀವ್ ಇಡ್ಸೋದು. ಕರೆಂಟ್ ಹೊರಟೋಯ್ತು. ಸೊ ಇದು ಅಷ್ಟೇ ಫ್ರಂಟ್ ಬಂದುಬಿಟ್ಟು ಈ ರೀತಿ, ಇದಿನ್ನೂ ವೇರ್ ಮಾಡಿಲ್ಲ. ಬ್ಯಾಕ್ ಬಂದುಬಿಟ್ಟು ಈ ರೀತಿ ನೋಡಿ. ಇದು ಗಜ್ಜಿ ಸಿಲ್ಕು, ನಾನೇ ಸೇಲ್ ಮಾಡಿರುವಂಥ ಸ್ಯಾರಿ. ಅದರಲ್ಲಿ ಇದರಲ್ಲಿ ಪಿಂಕ್, ರಾಣಿ ಪಿಂಕ್ ತೊಗೊಂಡಿದ್ದೀನಿ. ಭಾಳ ಚೆನ್ನಾಗಿರುತ್ತೆ ಇದು ವೇರ್ ಮಾಡಿದಾಗ. ಎಲ್ಲ ಪ್ರಿನ್ಸಸ್ ಕಟ್ಟೆ ನಾನು ಹೊಲ್ಸೋದು, ಚೆನ್ನಾಗಿ ಕೂರುತ್ತೆ ಪ್ರಿನ್ಸಸ್ ಕಟ್ ಹೊಲ್ಸಿದ್ರೆ. ಹಾಗಾಗಿ ಅದೇ ಥರನೇ ಸ್ಟಿಚ್ ಮಾಡಿಸ್ತೀನಿ ನಾನು. ಬ್ಯಾಕ್ ಬಂದ್ಬಿಟ್ಟು ಈ ರೀತಿ ಇಲ್ಲೊಂದು ಪೋಟ್ಲಿ ಡಿಸೈನ್ಸ್ ಕೊಡಿಸಿ ನೋಡ್ತಾ ಈ ಥರ ಫ್ರಂಟ್ ಒಕ್ಕಿದು ಇನ್ನೊಂದಿದೆ. ಸೊ ಇದು ಬಂದ್ಬಿಟ್ಟು ಕಾಟನ್ ಸ್ಯಾರಿದು. ಬ್ಯಾಕ್ ಬಂದ್ಬಿಟ್ಟು ಈ ರೀತಿ ಕೊಡ್ಸೀನಿ, ಈ ಥರ ಕಟ್ಟೋದು ಇಡ್ಸೀನಿ ಕೆಳಗಡೆ. ಇದೆಲ್ಲ ಓಪನ್ ಆಗಲ್ಲ, ಸುಮ್ಮನೆ ಆ ಥರ ಅಟ್ಯಾಚ್ ಮಾಡಿಸ್ಬಿಟ್ಟಿದ್ದೀನಿ ಅಷ್ಟೇ, ಶೋಗೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಬ್ಯಾಕ್ ಅದು. ಫ್ರಂಟ್ ಬಂದುಬಿಟ್ಟು ಸುಮ್ಮನೆ ರೌಂಡ್ ಶೇಪು ಪೈಪಿಂಗ್ ಕೊಡ್ಸೀನಿ ಸ್ಲೀವ್ಗೆ, ಮತ್ತು ಇಲ್ಲಿ ಎಡ್ಜಲ್ಲಿ ನೋಡ್ಬೋದು, ಇಲ್ಲೂ ಪೈಪಿಂಗ್ ಕೊಡ್ಸೀನಿ ಇಲ್ಲಿ, ಮತ್ತು ಸ್ಲೀವ್ ಹತ್ರನೂ ಕೊಡ್ಸೀನಿ. ಇವೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ತಮ್ಮ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೋದ್ನಲ್ಲ, ಅವಾಗ ವೇರ್ ಮಾಡಿದ್ದೆ ಇದನ್ನು. ಎಲ್ಲರೂ ಫೋಟೋ ಸಮೇತ ತೊಗೊಂಡ್ರು, ಲೇಡೀಸ್ ನೋಡ್ತಾರಲ್ಲ ಅವರು, ನಾವು ಈ ಥರ ಸ್ಟಿಚ್ ಮಾಡಿಸ್ತೀವಿ ಅಂತಂದು. ಹಾಗೆ ರೋಜದ ಎರಡು ಬ್ಲೌಸ್ ಇದೆ, ನಾನು ಸ್ಟಿಚ್ ಮಾಡಿಸೋ ಹತ್ರನೇ ಮಾಡಿಸೀನಿ. ಅವಳು ಪಾಪ ಚೆನ್ನಾಗಿರ್ತಾ ಇರಲಿಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸೋವು, ಹಾಗಾಗಿ ನಾನೇ ಸ್ಟಿಚ್ ಮಾಡಿಸ್ಕೊಂಡು ಬಂದೆ. ನೋಡಿ ಫ್ರಂಟ್ ಈ ಥರ ಕೊಡ್ಸೀನಿ ರೋಜಾ ಸ್ಯಾರಿದು, ನನ್ನ ಹತ್ರನೇ ತೊಗೊಂಡಿದ್ಲು ಸ್ಯಾರಿ. ಬ್ಯಾಕ್ ಬಂದುಬಿಟ್ಟು ಈ ರೀತಿ ಇರುತ್ತೆ. ಸೊ ಇದು ಅಷ್ಟೇ ಶೇಪ್ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆಯಿಂದ ಯು ಬಂದು ಆಮೇಲೆ ಈ ಥರ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ ಇದು. ಸೊ ಇದೊಂದು ಬ್ಲೌಸು, ಮತ್ತು ಇದೊಂದು ಫ್ರಂಟ್ ಈ ಥರ ನಾರ್ಮಲ್ ಡೀಪು, ಬ್ಯಾಕ್ ಬಂದುಬಿಟ್ಟು ಈ ರೀತಿ ಕೊಡಿಸೀನಿ.
ಮತ್ತು ಪಫು ಹ್ಯಾಂಡ್ ಇಷ್ಟೇ. ಇನ್ನು ಓವರ್ ಡಿಸೈನ್ ಎಲ್ಲ ಅವಳು ಹಾಕ್ಕೊಳ್ಳಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಈ ಥರ ನನ್ನ ಐಡಿಯಾ ಮೇಲೆ ಸ್ಟಿಚ್ ಮಾಡಿಸಿದ್ದು. ಚೆನ್ನಾಗೆ ಭಾಳ ಮೆಚ್ಕೊಬಿಟ್ಲು, ಚೆನ್ನಾಗಿ ಕಾಣಿಸ್ತಕ್ಕ, ಚೆನ್ನಾಗಿದಾವಕ್ಕ ಬ್ಲೌಸು ಅಂತಂದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.